ಹಿರಿಯರಾದಂತ ಬಾಬುರಾಯ್ ಪಕ್ಷದ ಕಾರ್ಯಕರ್ತರೆ, ಜ- ಸಹಕಾರಿಗಳು ಎಲ್ಲರೂ ಜಾಗೃತರಾಗಿದ್ದೀರಿ. ರೈತರು ನಮ್ಮ ಅನುಕೂಲಕ್ಕಾಗಿರಂತ ಸೊಸೈಟಿ, ಆ ಸೊಸೈಟಿ ಚಾಲ್ತಿಯಾಗಿದ್ರ, ಸೊಸೈಟಿ ಸರಿಯಾಗಿದ್ರ ರೈತರಿಗೆ ಏ, ಅವ್ರು ಹಳಬ್ರು. ಹಾ, ಬಾ, ಬಾ. ಮತ್ತೆ ಎಲ್ಲಾನು ಎಲ್ಲಾನು.
ಚುನಾವಣೆಗೆ, ಸೊಸೈಟಿ ಚುನಾವಣೆಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಈ ಫೋಟೋ ಚಂದಾಗಿ ತೆಗಿರ್ಪ ಒಂದ್.
ನಮಗೆ ಎರಡು ರೂಪಾಯಿ ಅಷ್ಟೇ ಉಳಿತೈತಿ. ಸಿಬ್ಬಂದಿ ಖರ್ಚಿಗೆ ಅದಕ್ಕೆ ಇನ್ನೂ ಸಾಲಂಗಿಲ್ಲ. ಬೇರೆ ಬೇರೆ ವ್ಯವಹಾರ ಮಾಡಿದ್ರ ಎಸ್ ಎಸ್ ಪಾಟೀಲ್ ಇದ್ದಾಗ ರೈತರು ಉಳ್ದಂಗ. ನಾವು ಧಾರವಾಡ ಸೈಡು, ಹಾವೇರಿ ಸೈಡ್ ಹೋದ್ರ ಈಗ.
ಹಾ, ಈಗ ಅದು ಒಂದು ಸೊಸೈಟಿಯ ರಿನ್ಯೂವಲ್ ಮಾಡದೆ ಒಂದು ದಂಧೆ ಆಗ್ಬಿಟ್ಟಿದೆ ಈಗ. ಇದನ್ನೆಲ್ಲ ಪ್ರತಿಯೊಂದು ರೈತ, ಪ್ರತಿ ಒಂದು ರೈತನಿಗೂ ಇದು ಪ್ರತಿ ರಿನ್ಯೂವಲ್ ಟೈಮಲ್ಲಿ ಇದು ಸ- ಅವರ ಕಿಶೆಗೆ ಬಿದ್ದೈತಿ ಇದೆಲ್ಲ ಹೊರತಾ ಇದೆ. ಇದು ಪ್ರತಿ ಒಂದನ್ನು ಚುನಾವಣೆ ಸಮಯದಲ್ಲಿ ನೀವು ಯಾರ್ಯಾರಿಗೆ ಯಾವ್ಯಾವ ರೀತಿ ಹೇಳಬೇಕನ್ನೋದನ್ನ ನಿಮ್ಮೆಲ್ಲರಿಗೂ ಗೊತ್ತೈತಿ. ಅದನ್ನೆಲ್ಲವನ್ನೂ ತಿಳಿಸಿ ಹೇಳಂತ ಕೆಲಸ ಮಾಡಬೇಕು. ಯಾಕಂದ್ರೆ ಇವತ್ತು ಯಾರು ಜನ ಹತ್ತು ಎಪ್ಪತ್ತು ಲಕ್ಷ ರೂಪಾಯಿ ನುಕ್ಸಾನ್ ಇರೋದನ್ನ ಕಡಿಮೆ ತೋರಿಸಿ ಜನರ ಮುಂದೆ ಹೆಂಗ್ ಹಿಂಗೆ ಆಗುವಂಥದ್ದು, ಎಲ್ಲರನ್ನ ಜೊತೆ ಕೂರಿಸ್ಕೊಂಡು ಹೋಗುವಂಥದ್ದು, ಜನರಲ್ಲೂ ಒಪ್ಪಿಗೆ ಆಗಿರುವಂಥದ್ದು, ಸ್ವಲ್ಪ ಸ್ವಚ್ಛ ಚಾರಿತ್ರ್ಯ ಇರುವಂಥವ್ರು, ಇದರ ಅನುಭವ ಇರುವಂಥವ್ರನ್ನು ಎಲ್ಲರನ್ನೂ ಸೇರಿ ಒಟ್ಟಾಗಿ ಗೆಲ್ಲಬೇಕು ಚುನಾವಣೆನ. ಆ ದೃಷ್ಟಿಯಲ್ಲಿ ಒಂದು ತಂಡವನ್ನು ನಾವೆಲ್ಲ ಮಾಡ್ಕೊಂಡು ಹೋದ್ರೆ ಮುಂದಿನ ದಿವಸ ನಿಮ್ಮದೇ ಒಂದು ತಂಡ ಬಂದು ನಮ್ಮ ತಂಡ ಸೊಸೈಟಿ.